ಆರೋಗ್ಯ, ಆಯುಷು ಮತ್ತೆ ಎಲ್ಲಾ ತರದ ಆಯುಷು ಮತ್ತೆ ಎಲ್ಲಾ ತರದ ಭಾ- ಭಾಗ್ಯಗಳನ್ನು ಕೊಡಬೇಕೆಂದು, ಯಶಸ್ಸು ಕೊಡಬೇಕೆಂದು ದ- ದೇವರಲ್ಲಿ ಬೇಡ್ಕೊಳ್ತಾ ಅವರ ಅವರ ಶುಭ ಮತ್ತೊಮ್ಮೆ ಶುಭಾಶಯ ಕೋರಿಸಿ.
ನಮ್ಮ ಅರುಣ್ ಕುಮಾರ್ ಅವರು, ಕಿಶೋರ್ ಅವರು ಯಾವುದೇ ಕಷ್ಟ ಆಗಲಿ, ಯಾರಿಗೆ ಫ್ರೆಂಡ್ಶಿಪ್ ಅಲ್ಲಿ ಏನೇ ತೊಂದರೆ ಆದ್ರೂ ರಾತ್ರಿ ಹನ್ನೆರಡು ಗಂಟೆ ಯಾರೋ ನಿಂಗೆ ಆಗಿದೆ ಅಂದ್ರೆ ಸ್ಪಂದಿಸ್ತಾರೆ ಬನ್ನಿ. ಅವ್ರಿಗೆ ನಾವು ಹುಟ್ಟದ ಹಬ್ಬದ ಶುಭಾಶಯಗಳು ತಿಳಿಸ್ತಾ ಈ ನಾಗರಬಾವಿ ನಾಗರಿಕರ ವೇದಿಕೆಯಲ್ಲಿ ಎಲ್ಲ ನಮ್ ಡಾಕ್ಟರ್ ಇರ್ಬೋದು, ನಮ್ಮ ಮೈಸೂರಪ್ಪ ಇರ್ಬೋದು, ಶ್ರೀಲಿಂಗಣ್ಣ, ಎಲ್ಲಾರು ನಮ್ಮ ಸ್ನೇಹಿತರು ಎಲ್ಲಾರು ಸೇರ್ಕೊಂಡು ಈ ದಿನ ದೇವರಾಜು, ನಮ್ಮ ಡಾಕ್ಟರ್ ರಾಜು, ಇನ್ನು ನಮ್ಮ ಪ- ಪಾರ್ವಾಳ ರಾಜು ಅವರು ಎಲ್ಲಾರುನು, ಲಿಂಗೇಶ್ ಅವರು, ಎಲ್ಲ ಲಾಯರ್ ಎಲ್ಲಾರುನು ನಮ್ಗೆ ಸಹಕಾರ ಮಾಡಿ ನಮ್ಮ ಅರುಣ್ ಅವ್ರು ಏನೇ ಇದ್ರು ರಾತ್ರಿ ಹನ್ನೆರಡು ಗಂಟೆ ಆದ್ರೂ ನಾವೆಲ್ಲ ಹೋಗಿ ಅವ್ರಿಗೋಸ್ಕರ ಏನೇ ಎಷ್ಟೇ ರಾತ್ರಿ ಕರೆದ್ರು ನಾವು ಹೋಗ್ತೀವಿ. ಅಷ್ಟು ಧರ್ಮರಾಯ.
ಧರ್ಮರಾಯ ಧರ್ಮರಾಯ.
ಆಕ್ಟಿಂಗ್ ಅಲ್ಲಿ ಧರ್ಮರಾಯ, ರಿಯಲ್ ಆಗೋ ಧರ್ಮರಾಯ.
ಭೀಷ್ಮ. ಎಲ್ಲರಿಗೂ ಧನ್ಯವಾದ. ಆ, ಏನ್ ಹೇಳೋದು, ಮಾತೇ ಬರ್ತಾ ಇಲ್ಲ. ನನ್ನನ್ನ ಪ್ರೀತಿ ಪ್ರೀತಿಯಲ್ಲಿ ಅಲ್ಲ, ನಿಮ್ಮ ನಿಮ್ಮ ಪ್ರೀತಿ ಅಲ್ಲ ಅಲ್ಲ ನಿಮ್ಮ ಪ್ರೀತಿಯಲ್ಲಿ ಮುಳುಗಿಸ್ಬಿಟ್ಟಿದ್ದೀರ ನನ್ನನ್ನ. ಎಲ್ಲರಿಗೂ ಧನ್ಯವಾದ. ಆ, ನೀವೇನು ಹೇಳಿದ್ರು ಹೇಳಿಲ್ಲ ಅಂದ್ರೆ ನಮ್ ನಿಮ್ಮ ಅಭಿಮಾನ ಅರ್ಥ ಆಗ್ತದೆ.